ಕಮಲ ಅರಳಬೇಕಾದ್ರೆ ಮಾನಸ ಸರೋವರ ಬೇಕಾಗ್ತದೆ. ಮಾನಸ ಸರೋವರ. ಹಾಗೆ ನಮ್ಮ ಮನಸ್ಸಿನೊಳಗೆ ಒಂದು ಕಮಲ ಅರಳಬೇಕಾದ್ರೆ, ಜ್ಞಾನದ ಕಮಲ ಅರಳಬೇಕಾದ್ರೆ ಮನಸ್ಸ ಮಾನಸ ಸರೋವರ ಆಗಬೇಕಾಗ್ತದೆ. ಅಷ್ಟು ಸ್ವಚ್ಛ ಇರಬೇಕು. ಆದ್ದರಿಂದಲೇ ಹಿಂದೆ ಗುರುಗಳು ಮಕ್ಕಳನ್ನು ಕರ್ಕೊಂಡು ಅಂಥ ಪರಿಸರದಾಗ ಕೂತು ವಿದ್ಯೆಯನ್ನು ಹೀಗೆ ಹರಿಸಿದರು. ವಿದ್ಯಾ ಹರ್ಯಾಕೆ ಶುರುವಾಯಿತು. ಅಂಥ ಸುಂದರವಾದ ವಿದ್ಯೆ ಅದು. ಗುರುಗಳು ಒಂದು ಮೂರು ಮಾತು ಹೇಳಿದರು. ನೋಡು, ಜಗತ್ತೆಲ್ಲ ಸತ್ಯದಿಂದ ತುಂಬಿ ತುಂಬಿ ತುಳುಕ್ತದೆ. ಜಗತ್ತಿನೊಳಗೆ ಒಂದು ವಸ್ತು ಇಲ್ಲ ಎದರಾಗ ಸತ್ಯ ಇಲ್ಲ ಅಂತಿಲ್ಲ. There is not a single object in this world, small or big, which is not filled with truth. ಹೇಳಿ, ಎಲ್ಲೆಲ್ಲ ಒಂದು ವಸ್ತು ಇಲ್ಲ ಈ ಜಗತ್ತು. ಎಲ್ಲದರಾಗ ಸತ್ಯ ಹೀಗ ನಿಂತದ, ತುಂಬ್ಯದ, ಸತ್ಯ ತುಂಬ್ಯದ. ಈಗದ ಅಲ್ಲ, ಇದೊಂದು ಹೂವು ಅದ, ಇದೊಂದಿಷ್ಟೆಲ್ಲ ಹೂಗಳದಾವ, ಇದರಾಗ ಮಣ್ಣು ತುಂಬಿಲ್ಲೇನು? ಮಣ್ಣು ತುಂಬಿಲ್ಲೇನು ಇದ್ರಾಗ? ಒಂದರೆ ಹೂವು ಮಣ್ಣಿಲ್ಲದೆ ಅದ ಏನು? ಯಾಕೆ? ಮಣ್ಣಿನ ಒಂದು ರೂಪೇ ಹೂವು ಅಷ್ಟೇ. मातीचे एक रूप पुष्प म्हणजे काय? मातीहून प्रत्येक नाही, मातीचे एक रूप आहे. त्यामुळे प्रत्येक पुष्पामध्ये माती असतेच असते. या जगामध्ये एकही पुष्प तुम्हाला मिळणार नाही, आम्हाला मिळणार नाही, ज्या पुष्पामध्ये माती नाहीच नाही. असं कसं, कुठे आहे? मातीहून जे पुष्प येते त्यामध्ये मातीच असणार नाही. तसेच सत्याहून जग बाहेर येत असल्यामुळे जगामध्ये सत्य सोडून काय असू शकते? ಎಲ್ಲದ ಹೇಳಿ, ಹೆಂಗೆ ಸಾಧ್ಯದ? ಹಾಗೆ ಜಗತ್ತೆಲ್ಲ ಈಶಾವಾಸ್ಯಮಿದಂ ಎಂಥ ಮಾತ ಹೇಳಿದರು. ಇದ ಮಾತು ಕೇಳಿ ಪಾಶ್ಚಿಮಾತ್ಯರಿಗೆ ಹುಚ್ಚಿಡಿತೋ, ಪಾಶ್ಚಿಮಾತ್ಯರಿಗೆ ಹುಚ್ಚಿಡಿತು. ಎಂಥ ಮಾತುಗಳನ್ನು ಆಡ್ತಾರ ಭಾರತೀಯರು ಅಂತ. ಎಂಥ ಮಾತುಗಳು! ಈಶಾವಾಸ್ಯ, ಎಲ್ಲೋ ಸತ್ಯದಂತ ಹುಡುಕ್ಯಾಡವ್ರು ಎಲ್ಲೇ, ಎಲ್ಲೋ ದೇವರದಂತ ಹೋಗೋರೆಲ್ಲೇ, ತುಂಬಿ ನಿಂತದ ಅಂತ ಹೇಳೋರೆಲ್ಲೇ. ಎಷ್ಟು ಅದ್ಭುತ ಮಾತು.
ಇದು ಮೊದಲನೇ ಮಾತು ಹೇಳಿದ ಗುರು. ಆ ಬಳಿಕ ಎರಡನೇದ್ದು ಹೇಳ್ದ, ನೋಡು, ಕೆಲಸ ಮಾಡ್ಕೋತಿರ್ಬೇಕು. ಜೀವನ ಅಂದ್ರೇನು? ಕೆಲಸ. ಕೆಲಸ ಬಿಟ್ಟೆ ಅಂದರೆ ಜೀವನ ಇಲ್ಲ. काम नसेल तर जीवन नाही. ते भिन्न भिन्न वस्तू नाही, ते एकच. काम करणे म्हणजे जीवन करणे, जगणे. ಅದಕ್ಕೇನು ಮಾಡಬೇಕು? ಚಲೋ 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 ಕೆಲಸ ಮಾಡು ಇರೋ ತಕ. ಕೆಟ್ಟ ಕೆಟ್ಟ ಕೆಲಸ ಯಾಕೆ ಮಾಡ್ತೀಯ? ಉಳ್ದವ್ರೇನು ಯಾಕೆ ಮಾಡೋಲ್ರಕ್ಕ, ನೀರೇ ಚಲೋ ಕೆಲಸ ಮಾಡು. ಒಂದು ಇಂಥದೇ ಒಂದು ಹೂವಿನ ಕಂಟಿತ್ತು, ಒಂದು ಹೂಗಂಟಿ ಬೆಳೆದತ್ತು. ಬಹಳ ಸುಂದರವಾದ ಸಣ್ಣ ಸಣ್ಣ ಹೂಗಳಾಗ್ತಿದ್ದು. ಅದು ಹುಲ್ಲು ಹೂವು. ಆ ಕಂಟಿಯಲ್ಲಿ ಬೆಳೆದತ್ತು, ಹೂ ಬಳ್ಳಿಯಲ್ಲಿ ಬೆಳೆದತ್ತು. ಸುತ್ತಮುತ್ತ ಈ ಮುಳ್ಳಿನ ಕಂಟಿಗಳಿದ್ದು. ಮುಳ್ಳುಗಂಟಿ ಗೊತ್ತಾಗ ಹರಿತಾವಲ್ಲ, ಅಂಥ ಮುಳ್ಳಿನ ಕಂಟಿಗಳಿದ್ದು. ಅವು ಯಾರೇ ಬಂದ ಕೂಡಲೇ ಮೈ ಹರಿತಿದ್ದು, ಯಾವ ಸುತ್ತಮುತ್ತಿರೋದು. ಅದರ ನಡುವ ಇದೊಂದು ಬಳ್ಳಿ ಬಂದಿತ್ತು, ಅದರ ನಡುವ ಬಂದಿತ್ತು. ಒಬ್ಬ ಮಹಾನುಭಾವ ಹೊರಟಿದ್ದ ಹಿಂಗೆ ದಾರಿಗೋಂಟು. ಆ ಹೂವು ನೋಡಿ ಭಾಳ ಸಂತೋಷ ಆಯಿತು. ಅದರ ಹತ್ತಿರ ಹೋಗಿ ಹೇಳ್ದ, ಏನು ಎಷ್ಟು ಚಂದ ಬೆಳೆದಿಯಲ್ಲೋ, ಅದರ ಸುತ್ತಮುತ್ತ ಇಂಥವ್ರ ನಡುವೆ ಯಾಕೆ ನೀ ಅಂದ. ಏನದ ಸುತ್ತಮುತ್ತ? ಥಾರ್ನಿ ಬುಷಸ್, ಕ್ಯಾಕ್ಟಸ್, ಏನಿಲ್ಲಲ್ಲೇ ಬರೀ ಮುಳ್ಳು ಚುಸ್ತವ, ಇದರ ನಡುವ ನೀ ಯಾಕೆ ಅಂದ. ಅವಾಗ ಬಳ್ಳಿ ಹೇಳುತ್ತು, ಹೂವಿನ ಬಳ್ಳಿ, ಹೂವಿನ ಬಳ್ಳಿ ಹೇಳುತ್ತು, ಯಾರ ಮಧ್ಯೆ ಬೆಳೆದ್ರೇನು, ನಾ ನನ್ನಂಗೆ ಅವ್ರು ಅವ್ರಂಗೆ, ನಾವು ನಮ್ಮಂಗೆ ಇರು. ಅದರ ನಡುವೆ ಬೆಳೆದ್ರೇನು, ನಾ ಮುಳ್ಳು ಚುಸ್ತೇನೇನು? ನಾನು ಒಂದು ಮುಳ್ಳು ತಯಾರು ಮಾಡೋದಿಲ್ಲ. I produce a beautiful, very soft petaled flower. ಸುಂದರ ಪುಷ್ಪ ನಿರ್ಮಾಣ ಕರ್ತೋಮಿ. ಎಲ್ಲಿದ್ರೇನು, ನಾವು ಜಗತ್ತಿಗೆ ಬೈಬಾರದು, ನಾವು ಚಂದಿರೋದಷ್ಟೆ. ಚಂದ ಇರೋದು, ಸುಂದರ ಜೀವನ ಸಾಗಿಸೋದು, ಕೆಲಸ ಮಾಡ್ಕೋತ ಸಾಗಿಸೋದು, ತಲೆ ಇರೋ ತಕ ವಿಚಾರ ಮಾಡೋದು, ತಲೆ ಬಂದ್ ಮಾಡಬಾರದು. ಕೈ ಇರೋ ತಕ ಕೆಲಸ ಮಾಡೋದು, ಕಾಲಿರೋ ತಕ ನಡೆಯೋದು. ಕಾಲದಾವ ನಡೆಯೋದಿಲ್ಲ ಅಂದರೆ ನಮಗೆ ಪೆನ್ಷನ್ ಆಗ್ಯದ, We have got a retirement and there is no use of using our legs. ಅಂದ್ರೆ ಏನರ್ಥ? ನಮಗೆ ರಿಟೈರ್ಡ್ ಆಗ್ಯದ, ನಾವೇನು ಮಾಡೋರಲ್ಲ, ಕಾಲು ನಾವು ಬಳಸೋರಲ್ಲ ಅಂದ್ರೆ ಏನರ್ಥ? ಇರೋ ತಕ ಕಾಲು ಬಳಸ್ಬೇಕು, ಕಾಲು ಇರೋ ತಕ. ಕಾಲವಾದ ಬಳಿಕ ಏನು ಬಳಸೋದು? ಅದು ಚೆನ್ನಾಗಿ ಬಳಸಬೇಕು ಕಾಲ. ಹಾಗೆ ಕೈಗಳನ್ನು, ಬೆರಳುಗಳನ್ನು ಬಳಸೋದು. ಬೆರಳು ಬರೀ ಉಂಗುರ ಹಾಕಕ್ಕಲ್ಲ, ಕೆಲಸ ಮಾಡಾಕ. ಇವು ಬೆರಳು ಎದಕ್ಕದಾವ? ಇದಕ್ಕೆಲ್ಲ ಆಭರಣ ಹಾಕಕ್ಕಿಲ್ಲ ಇವು. ಇವು ಎದಕ್ಕೆ ನೀವು ಹಾಕ್ರಿ, ಸಂಪೂರ್ಣವಾಗಿ ಕೆಲಸ ಹೋಗ್ತೈತೆ ಅದು. ಕೆಲಸ ಎದಕ್ಕದಾವೆ ಬೆರಳುಗಳು? ಎಷ್ಟು ಸುಂದರ ಬೆರಳುಗಳು, ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾವ. ಇವು ಇರೋದರಿಂದಲೇ ಮನುಷ್ಯಾಗ ನಾಲ್ಕು ತುತ್ತ ಅನ್ನ ಸಿಗ್ತದೆ ಅಷ್ಟೆ. ಇಷ್ಟೆಲ್ಲ ರಚನೆ ಯಾವ ಮಾಡ್ಯಾವ? ಈ ಬೆರಳು ಮಾಡ್ಯಾವ. ಇವ ಸಣ್ಣ ಬೆರಳ, ಇವೇನು ದಪ್ಪಿಲ್ಲ, ಆದರೆ ಈ ಬೆರಳು ಬಿಟ್ಟು ಬಿಟ್ಟರೆ ಏನೂ ಇಲ್ಲ ಜೀವನದ. ಎಷ್ಟು ಮಹತ್ವ ಬೆರಳುಗಳು. Fingers, very small, slender, beautiful fingers, but they can create a heaven in this world. ಏನು ಸ್ವರ್ಗ ನಿರ್ಮಾಣ ಮಾಡಿಬಿಡ್ತಾವೆ ಇದ ಬೆರಳುಗಳು. ಇವುಗಳನ್ನು ಸುಮ್ಮನೆ ಬಳಸ್ಕೋತಿರೋದು, ಬಳಸ್ಕೋತಿರೋದು. ಇದಕ್ಕೆ ಜೀವನ ಅಂತ ಕರೀತಾರೆ. ಕೆಲಸ ಮಾಡ್ಕೋತಿರು ಅಂದ ಗುರು. 100 ವರ್ಷ ಕೆಲಸ ಮಾಡು. ಕೆಲಸ ಇರೋ ತಕ ಬದುಕು, ಬದುಕಿರೋ ತಕ ಕೆಲಸ ಮಾಡು. काम करतच राहायचं. कितीही वर्ष राहा या जगामध्ये, काम सोडून राहायचं नाही. ಮತ್ತು ಚಲೋ ಕೆಲಸ ಮಾಡಬೇಕು. ನಾವು ಕೆಲಸ ಮಾಡೋರಂತ ತಿಳ್ಕೊಂಡು ಏನೇನ್ರೆ ಮಾಡ್ಕೋತ ಹೋಗಬಾರ್ದು ಈ ಜಗತ್ತಿನಾಗ. ಚಲೋ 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 ಕೆಲಸ ಮಾಡ್ಕೋತ ಹೋಗಬೇಕು. ನಾ ಕಸ ಹೊಡಿತೀನಿ ಅಂತ ತಿಳ್ಕೊಂಡು, ನಾ ಭಾರಿ ಕಸ ಹೊಡೆ, ಅವ್ನು ಸ್ವಚ್ಛ ನಮ್ಮ ಮನೆ ಅಂಗಳ ಭಾಳ ಸ್ವಚ್ಛ ಅನ್ನೋದದ. ನಶಿಕ್ನಾಗ 4 ಗಂಟೆಗೆ 4 ಗಂಟೆ ವಾಸ್ತ ಉಠಾಯ್ಚ ಎಲ್ಲ ಕಸ ಹಿಂಗೆ ಜೋ ಮಾಡೋದು ಮಂದಿ ಇದು ಹಿಂಗೆ ಮಾಡಿದರೆ ಕೆಲಸ ತಾರೇನದು? ಇದಕ್ಕೆ ಕೆಲಸ ತಾರೆ. ಚಲೋ ಕೆಲಸ ಮಾಡಬೇಕು ಒಂದಿಷ್ಟು. ನಮ್ಮ ಮನೆ ಮುಂದೆ ಹೆಂಗೆ ಸ್ವಚ್ಛತಾ ಇರ್ತದೋ ಹಂಗೆ ಮನೆ ಮಂದಿ ಮಂದಿ ಮನೆ ಮುಂದೆ ಸ್ವಲ್ಪ ಸ್ವಚ್ಛತಾ ಬೇಕಲ್ಲ. ನಾವು ಸಹಾಯ ಮಾಡದಿದ್ರೆ ಏನಾಯಿತು? ಕಸಾರೆ ಚೆಲ್ಲಬಾರ್ದು ಈ ಜಗತ್ತಿನಾಗ.
ನನಗೆ ನಿರ್ಮಾಣ ಮಾಡಲಿಕ್ಕೆ ಬರದೇ ಇದ್ದರೆ ಯಾರು ಅದನ್ನು ನಿರ್ಮಾಣ ಮಾಡ್ಯಾರ ಅದನ್ನ ಯಾಕೆ ಕೆಡಿಸೋದು? ಹೂವು ನಾನು ಹಚ್ಚಿಲ್ಲ, ನನಗೆ ಹಚ್ಚಾಕ ಆಗೋದಿಲ್ಲ ಅಂತ ಇಟ್ಕೊಳ್ಳಿ, ಹಚ್ಚದವ್ರದ್ದು ಕೆಡಿಸೋದು ಯಾಕೆ? ನನಗೆ ಮೂರ್ತಿ ಮಾಡೋಕ್ಕೆ ಬರ್ತದೇನು? ನನಗೆ ಬರೋದಿಲ್ಲ. ಆದರೆ ಯಾವ ಮೂರ್ತಿ ಮಾಡ್ತಾನೆ, ಚಂದ ಮಾಡ್ತಾನೆ, ನೋಡಿ ಸಂತೋಷ ಪಡಬೇಕು, ಒಡೆಯೋದೇನು? ನನಗೆ ಹಾಡಕ್ಕೆ ಬರೋದಿಲ್ಲ, ಹಾಡ ಕೇಳಿ ಆನಂದ ಪಡಬೇಕು. ನನಗೆ ಹಾಡಕ್ಕೆ ಬರೋದಿಲ್ಲ ಅಂತ ತಿಳ್ಕೊಂಡು ಅವನ ಮೈ ಹರಿಯೋದೇನು ಹೇಳಿ? ಈಗ ನಮಗೆ ಚಲೋ ಬಟ್ಟೆ ಇಲ್ಲ ಅಂತ ತಿಳ್ಕೊಳ್ಳಿ, ನಮಗೆ ರೇಷ್ಮೆ ಬಟ್ಟೆ ಇಲ್ಲ, ನೀವು ಒಬ್ಬರು ಹಾಕ್ಕೊಂಡಿರಿ, ನೋಡಿ ಆನಂದ ಪಡೋದು, ಹೋಗಿ ಹರಿಯೋದ ಬಟ್ಟೆ? ಸಂತೋಷ ಪಡೋದಕ್ಕೆ ಏನೂ ಬೇಕಾಗೋದಿಲ್ಲ, ಒಂದಿಷ್ಟು ಚಲೋ ಎದಿ ಬೇಕಾಗ್ತದಷ್ಟೇ. ಅದಕ್ಕೆ ಎರಡನೇ ಮಾತು ಹೇಳ್ದ, ಚೆನ್ನಾಗಿ ಬದುಕು, ಚಲೋ ಚಲೋ ಕೆಲಸ ಮಾಡ್ಕೋತಿರು, ಬೇಜಾರು ಮಾಡ್ಕೋಬೇಡ ಜೀವನದಾಗ. ಕಂಟಾಳ ಯಾಯ್ಚನ ಕಂಟಾಳ್ತಾ ಕಾಮಾನ. 100 ವರ್ಷ ಚೆಂದಾಗಿ ಬದುಕೋದು, ಚಲೋತಾಗಿ ಬದುಕೋದು, ನೋಡ್ಕೋತ ಮಾಡ್ಕೋತ ಬದುಕೋದದೇ. ಇದು ಎರಡನೇ ಮಾತು. ಮೂರನೇ ಮಾತು ಏನು ಹೇಳ್ದ? ಮತ್ತು ಜೀವನ ಕೆಡಿಸ್ಬೇಡ, ಹೆಂಗಂಗರೇ ಬದುಕಬೇಡ, ಇಲ್ಲದೆ ಇದ್ದರೆ ಬದುಕಿನಾಗ ಕತ್ತಲು ಬಿದ್ದೀತು, ಬದುಕ ಹಾಳಾದೀತು. ಬದುಕೇನು ಸಾಮಾನ್ಯ ಏನು ಸುಮ್ಮನೆ ಬಂದದೇನು, ಎಷ್ಟು ಚಲೋ ಬದುಕ ಬಂದದೆ, ಇದನ್ನು ಕೆಡಿಸ್ಬೇಡ, ಕೆಡಿಸ್ಬೇಡ, ಚಲೋ ಬದುಕು. ಸುಮ್ಮನೆ ಇಟ್ಟು ಯಾಕೆ ಕೆಡಿಸ್ತಿ ಇದನ್ನು? ಇದನ್ನೆಲ್ಲ ಹಾಳು ಯಾಕೆ ಮಾಡ್ತಿ? ಆತ್ಮ ಹನಹ ಜನ, ಆತ್ಮಘಾತ ಮಾಡ್ಕೋಬಾರ್ದು, ಆತ್ಮಘಾತ ಮಾಡ್ಕೋಬಾರ್ದು ಅಂದರೆ ಜೀವನವನ್ನು ಹಾಳು ಮಾಡಬಾರದು. ಇರೋ ಕ್ಷಣ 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 ಸುಂದರ ಮಾಡಿಬಿಡೋದು. ಇದು ಮೂರನೇ ಮಾತು ಹೇಳ್ದ. ಆವಾಗ ಶಿಷ್ಯರು ಪ್ರಶ್ನೆ ಕೇಳಿದ್ರು, ಸಣ್ಣ ಶಿಷ್ಯರು, ಹಂಗೆ ಮಾಡಬೇಕು, ಇಂಥ ಜೀವನ ಸುಂದರ ಜೀವನ ಕಟ್ಕೋಬೇಕಾದ್ರೆ ನಾವು ಸ್ವಲ್ಪ ಏನು ಸಾಧನ ಮಾಡಬೇಕು ಅಂದರು. ಅವಾಗ ಈಗ ಗುರುಗಳು ಹೇಳ್ತಾರೆ, ಒಂದು ಚಲೋ ಹೇಳ್ತೀನಿ ಕೇಳು. ಏನು? ಒಂದು ವಿಧಾನ, ಮನಸ್ಸು ದೊಡ್ಡದ ಮಾಡೋದಕ್ಕೆ, ಜೀವನ ಅರಳಿಸೋದಕ್ಕೆ, ಸತ್ಯವನ್ನು ಗ್ರಹಿಸೋದಕ್ಕೆ ಒಂದು ವಿಧಾನ, ಅದು ಔಪನಿಷದಿಕ ಧ್ಯಾನ.
ನೀವು ಅನೇಕ ಸಲ ಧ್ಯಾನ ಮಾಡ್ತಾ ಇರ್ತೀರಿ. ಧ್ಯಾನದಲ್ಲಿ ಬಹಳ ಬಹಳ ಪ್ರಕಾರಗಳೇ ಅದ. ಅದರಾಗ ಇಲ್ಲಿ ಔಪನಿಷದಿಕ ಧ್ಯಾನ ಇದು. 6-8 ಸಾವಿರ ವರ್ಷಗಳ ಹಿಂದೆ ಈ ದೇಶದೊಳಗೆ ಈ ಧ್ಯಾನ ಮಾಡ್ತಾ ಇತ್ತು. ಬಹಳ ಅದ್ಭುತವಾದ ಧ್ಯಾನ. ಮಕ್ಕಳಿಗೆ, ಮಕ್ಕಳು ಕೂತಾರೆ, ಗುರುಗಳು ಕೂತಾರೆ, ಅವರ ಮಧ್ಯದಲ್ಲಿ ಧ್ಯಾನ. ಗುರುಗಳು ಹೇಳ್ತಾರೆ, ಇದೊಂದು ವಿಶೇಷ ಧ್ಯಾನ ಮಾಡಿದರೆ ಒಳಗೆ ಜ್ಞಾನದ ಬೆಳಕು ಬೀಳಬೇಕು. ಅವ್ರು ಹೇಳೋದ ರೀತಿ ನೋಡಿ, ಧ್ಯಾನ ಮಾಡಿದರೆ ಮನಸ್ಸಿನಾಗ ಬೆಳಕು ಬೀಳಬೇಕು, ಮನಸ್ಸು ಕತ್ತಲಾಗಬಾರದು, ಮನಸ್ಸು ಅರಳಬೇಕು, ಮನಸ್ಸು ದೊಡ್ಡದಾಗಬೇಕು, ಮನಸ್ಸು ಕ್ರಿಯಾಶೀಲ ಆಗಬೇಕು. ಅಷ್ಟೇ ಅಲ್ಲ, ಒಳಗೆಲ್ಲ ಜ್ಞಾನದ ಬೆಳಕು ತುಂಬಬೇಕು, ಹಂಗೆ ಮಾಡಬೇಕು. ಅದು ಧ್ಯಾನ. ಇದು ಆ ಧ್ಯಾನ ಗುರು ಆಗಿನ ಕಾಲದ ಔಪನಿಷದಿಕ ಧ್ಯಾನ ಅಂತಾರೆ. ಅಂದರೆ ಗುರುಗಳ ಸಮೀಪ ಕೂತು ಮಾಡುವ ಧ್ಯಾನ. ಇದೊಂದು ಅದ್ಭುತವಾದ ಧ್ಯಾನ. ಈಗ ಕೆಲವು ಧ್ಯಾನಗಳು ಹೆಂಗೆ, ಇದೊಂದು ಹೂವು, ಇದನ್ನು ನೋಡ್ತಾ ಇರು, ಏನೂ ವಿಚಾರ ಮಾಡಬೇಡ, ಇದನ್ನಷ್ಟೇ ಇರಬೇಕು, ಇನ್ನೇನೂ ಇರಬಾರ್ದು. Focus on the flower, nothing is to appear in the mind, only the flower. The mind and flower should become one, should become one and the same, it should become one with it. ಇಷ್ಟು ಇದೊಂಥರ ಧ್ಯಾನ. ಅದರ ಕೂಡ ಒಂದಾಗೋದು, ಒಂದು ಹೂವಿನಾಗ ಒಂದಾಗೋದು, ಮನಸ್ಸು ಹೂವಿನಷ್ಟಾಗಿ ಹೂವಿನಂಗೆ ಆಗಿ ಬಿಡೋದು. ಇದು ಧ್ಯಾನ ಸಾಮಾನ್ಯವಾಗಿ. ಇಲ್ಲಿ ಧ್ಯಾನ ಸ್ವಲ್ಪ ಬೇರೆ. ಇದು ರೂಪಧ್ಯಾನ ಅಲ್ಲ, ಇದು ನಾಮಧ್ಯಾನ ಅಲ್ಲ, ಇದು ಜ್ಞಾನ ಧ್ಯಾನ. ಇದು ಜ್ಞಾನ ಧ್ಯಾನ, ತಾತ್ವಿಕ ಧ್ಯಾನ, ದಾರ್ಶನಿಕ ಧ್ಯಾನ ಅಂತ. ಅಂದ್ರೆ ಧ್ಯಾನ ಮಾಡಿದರೆ ಸತ್ಯದ ಅನುಭವ ಉಂಟಾಗಬೇಕು, ಸತ್ಯದ ಭಾವ ತಲೆಯಾಗ ಬರಬೇಕು. ಹಾಗೆ ಮಾಡುವಂಥ ಒಂದು ಸುಂದರ ಧ್ಯಾನ ಯೋಗ, ಭಾರತ ದೇಶ ಕೊಟ್ಟ ಸುಂದರ ಧ್ಯಾನ ಯೋಗ ಇದು. ಇಲ್ಲಿ ಮನಸ್ಸು ನಿಷ್ಕ್ರಿಯ ಇರೋದಿಲ್ಲ, ಮನಸ್ಸು ಅರಳಕ್ಕೆ ಶುರುವಾಗ್ತದೆ. ಸೂರ್ಯನ ಸಮೀಪಕ್ಕೆ ಒಂದು ಏನಂತೀರದಕ್ಕೆ, ಬಡ್, ಒಂದು ಸಣ್ಣದು, ಇನ್ನೂ ಅರಳಿಲ್ಲ ಕಳಿ, ಅದನ್ನು ಸೂರ್ಯನ ಸಮೀಪಕ್ಕೆ ಹಿಂಗೆ ಇಟ್ಟರೆ ಏನು ಮಾಡ್ತದೆ? ಏನು ಮಾಡ್ತದೆ? ಸೂರ್ಯನ ಸಮೀಪಕ್ಕೆ ಇಟ್ಟಾಗ ಮೊದಲನೇ ಕಿರಣಗಳು ಹಿಂಗೆ ಬರ್ತಾವ, ಸೂರ್ಯನ ಸಮೀಪಕ್ಕೆ ಹಿಂಗೆ ಇಡ್ತೇವೆ, ಅದು ಅರಳಕ್ಕೆ ಶುರುವಾಗ್ತದೆ.
ಹಂಗೆ ಇಡೋದು ಅಂದ್ರೆ ಧ್ಯಾನ ಮಾಡೋದು. ಗುರುವಿನ ಸಮೀಪಕ್ಕಿಟ್ಟು ಬಿಟ್ಟರೆ ಹಿಂಗೆ ಅರಳಕ್ಕೆ ಶುರುವಾಗ್ತದೆ. ಜ್ಞಾನದ ಸಮೀಪ ಇಟ್ಟು ಬಿಟ್ಟರೆ ಹೂ ಅರಳಕ್ಕೆ ಶುರುವಾಗ್ತದೆ. ಏನೂ ಮಾಡೋದಿಲ್ಲ ಸೂರ್ಯ, ಆದರೆ ಕಳಿ ಫುಲ್ ಉಮಲ್ತೆ ಉಮಲ್ತೆ. ನೋಡ್ಬೇಕು ಹೆಂಗೆ ಎಷ್ಟು ಸುಂದರವಾಗಿ ಆಗುತ್ತೆ. ಹಾಗೆ ಮನ ಮನಸ್ಸೇ एक कळीसारखी आहे आणि ते मन उमलले पाहिजे ना, उमलले पाहिजे. त्याला सूर्य पाहिजे, ज्ञान सूर्य पाहिजे. त्याला ऋषी म्हणतात, त्याला गुरु म्हणतात. ಅಲ್ಲಿ ಕೂತಾಗ ಅರಳ್ತದೆ. ಹಾಗಾಗಬೇಕು, ಮನಸ್ಸು ಅರಳಬೇಕು. ಅಂಥದ್ದೊಂದು ಧ್ಯಾನ. ಧ್ಯಾನ ಅಂದರೆ ಮನಸ್ಸು ಹೆಂಗೆ ವಿಸ್ತಾರ ಆಗಬೇಕು, ಸಣ್ಣದಾಗೋದಲ್ಲ, ದೊಡ್ಡದಾಗೋದು. ಜಗದಗಲ ಹಂಗೆ ದೊಡ್ಡದಾಗೋದು. ಸತ್ಯದಿಂದ ದೂರ ಹೋಗೋದಲ್ಲ, ಸತ್ಯಕ್ಕೆ ಸಮೀಪ ಆಗೋದು. ಕಣ್ಣು ಮುಚ್ಚೋದಲ್ಲ, ನೋಡಿದ್ದೆಲ್ಲ ದೇವರಂತ ನೋಡೋದು ಧ್ಯಾನ ಇದೆ. ಬಹಳ ಅದ್ಭುತವಾದ ಧ್ಯಾನ ಗೊತ್ತು. ಎಲ್ಲರೂ ಮಾಡಬೇಕಾದ, ವಿಜ್ಞಾನಿಗಳು ಮಾಡ್ತಾರಲ್ಲ ಧ್ಯಾನ. ಯಾಕೆ ಅಷ್ಟು ಮಾಡೋದರಿಂದ ಅವರಿಗೆ ಸತ್ಯ ಕಾಣಕ್ಕೆ ಶುರುವಾಗ್ತದೆ. ಅದಕ್ಕೆ ಧ್ಯಾನ. ಧ್ಯಾನ ಮಾಡಿದರೆ ಸತ್ಯ ಹಿಂಗೆ ಕಾಣಿಸಬೇಕು, ವಸ್ತುವಿನ ಸತ್ಯ ಕಾಣಿಸಬೇಕು. We should come to know the nature, real nature of the objects of the world. ಸುಮ್ಮನೆ ಇದರ ಸತ್ಯ ಗೊತ್ತಾಗಬೇಕು, ಜಗತ್ತಂದ್ರೆ ಏನು ಗೊತ್ತಾಗಬೇಕು. ಇದು ಜ್ಞಾನಪೂರ್ಣ ಧ್ಯಾನ. ಇದು ಬಹಳ ಮಹತ್ವದ್ದು, ಬಹಳ ಮಹತ್ವದ್ದು. ಹುಡುಗ ಸಾಲಿಗೆ ಬಂದು ಪುಸ್ತಕ ಎಲ್ಲ ಮುಚ್ಚಿಕೊಂಡು ಗಪ್ಪ ಕುಂತ್ರೆ ಏನೂ ಬರೋದಿಲ್ಲ ಅವ್ನು. ಹಿಂಗೆ ಒಂದು ವರ್ಷ ಕುಂತಾನೆ, 10 ವರ್ಷ ಕುಂತಾನೆ, ಎಲ್ಲಿ ಹೋಗ? ಈ ಎರಡನೇ ತನೂ ಇಲ್ಲ, ಮೂರನೇ ತನೂ ಇಲ್ಲ, ನಾಲ್ಕಿಲ್ಲ, ಏನೂ ಇಲ್ಲ, ಅವ ಅಲ್ಲೇ. ಸ್ವಲ್ಪ ಹಿಂಗೆ ಬಿಚ್ಚಬೇಕು, ಕಣ್ಣು ತೆರಿಬೇಕು, ಕಣ್ಣಿನ ಮೂಲಕ ಜ್ಞಾನ ಹೋಗಬೇಕು, ಕಿವಿಯ ಮೂಲಕ ಜ್ಞಾನ ಹೋಗಬೇಕು, ಜ್ಞಾನ ತುಂಬ್ಕೋತ ಬರಬೇಕು. ಒಂದು ದಿವಸ he becomes a wrangler, a great mathematician, a great scientist. ಇದು ಹಾಂಗಿರಬೇಕು. ಅದಕ್ಕೆ ಗುರು ಹೇಳ್ತಾನೆ, ನೋಡಿ ಮಕ್ಕಳೇ, ಇದನ್ನು ನೀವು ಮಾಡಬೇಕು.